ಯಾರಪ್ಪ ಇವನು ಕಾಡಿನ ರಾಜ ಹುಲಿಯನ್ನೇ ಹೆದರ್ಸ್ತಾ ಇದ್ದಾನೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವನ ಹೆಸ್ರೇ ಲಯರ್ ಬರ್ಡ್. ಕನ್ನಡದಲ್ಲಿ ಮಿಮಿಕ್ರಿ ಹಕ್ಕಿ ಅಂತ ಕರೀತಾರೆ. ಇವನ್ ಸ್ಪೆಷಾಲಿಟಿ ಏನಂದ್ರೆ, ಇವನು ಒಂದ್ ಬಾರಿ ಯಾವ ಶಬ್ದವನ್ನ ಕೇಳ್ತಾನೋ ಆ ಶಬ್ದವನ್ನ ಅದೇ ರೀತಿಯಲ್ಲಿ ಅನುಕರಣೆ ಮಾಡಿಬಿಡ್ತಾನೆ. ಒಂಥರ ಮಿಮಿಕ್ರಿ ಆರ್ಟಿಸ್ಟೇ ಅಂತ ತಿಳ್ಕೊಳ್ಳಿ. ಆಮೇಲೆ ಇವನ್ ಟ್ಯಾಲೆಂಟ್ ತೋರ್ಸೋದಕ್ಕೆ ಯಾವುದೇ ವಸ್ತುಗಳ ಶಬ್ದ ಆಗಿರ್ಬೋದು, ವಾಹನಗಳ ಶಬ್ದ ಆಗಿರ್ಬೋದು, ಅಥವಾ ಮನುಷ್ಯ ಪ್ರಾಣಿಗಳ ಶಬ್ದ ಆಗಿರ್ಬೋದು, ಯಾವುದೇ ಆಗಿರ್ಲಿ ಎಲ್ಲವನ್ನು ಇವನು ಮಿಮಿಕ್ರಿ ಮಾಡಿ ತೋರಿಸಿಯೇ ಬಿಡ್ತಾನೆ. ಅಲ್ಲದೆ ಆ ಶಬ್ದಗಳನ್ನ ಅವನು ತನ್ನ ಕಷ್ಟಕಾಲದಲ್ಲಿ ಬಳಸ್ಕೊತಾನೆ. ಇದೊಂಥರ ಅವನಿಗಿರೋ ರಕ್ಷಣಾ ತಂತ್ರ ಅಂತ ಹೇಳ್ಬೋದು. ಬನ್ನಿ, ನಾವೀಗ ಇವನ್ ಟ್ಯಾಲೆಂಟ್ ನೋಡೋಣ. ಹೇ ಮಿಮಿಕ್ರಿ ರಾಯ, ಎಲ್ಲಿ ಮಗು ಅತ್ತಾಗತ್ತು ತೋರ್ಸು. ಹೇ, ನಿಂಗೆ ಮಂಗನ್ ಶಬ್ದ ಮಾಡಕ್ ಬರುತ್ತಾ? ಸೂಪರ್, ಅದ್ನೇನ್ ಯಾರು ಬೇಕಾದ್ರೂ ಮಾಡ್ತಾರೆ.